ನೋಡಿ, ರಾತ್ರಿ ನಾನು ಈ ರೀತಿ ಹಿಟ್ಟು ಹಚ್ಚಿ ಚಪಾತಿಯನ್ನು ಮಾಡ್ಕೊಂಡಿದ್ದೆ ರೀ. ಇದರೊಳಗಿನ ಇಷ್ಟು ಚಪಾತಿಗಳು ಉಳ್ಕೊಂಡವ. ನೀವು ಉಳಿದಿರುವ ಚಪಾತಿದಿಂದ ಪಿಜ್ಜಾ, ನೂಡಲ್ಸು, ಏನೇನೋ ಹೊಸ ಹೊಸ ಸ್ನ್ಯಾಕ್ಸ್ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ನಾನು ಈಗ ಇದೇ ಚಪಾತಿಯನ್ನು ಮಕ್ಕಳಿಗೆ ಕೊಡಬೇಕಾಗೈತಿ. ಹೀಗೆ ಕೊಟ್ಟರೆ ಅವರಂತೂ ತಿನ್ನೋದಿಲ್ಲ ರೀ. ಅದಕ್ಕತ್ತೇನೆ ನಾನು ಈ ಉಳಿದಿರುವ ಚಪಾತಿದಿಂದನೇ ರೋಲ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಹಂಗಿತ್ತಂದ್ರೆ ಇದನ್ನು ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ತುಂಬಾ ಸಿಂಪಲ್ ಅದ ರೀ. ನೋಡಿ, ಇಲ್ಲಿ ಒಂದು 5 ಆಲೂಗಡ್ಡೆಯನ್ನು ಕುದಿಸಿಟ್ಕೊಂಡಿದ್ದೆ ರೀ ನಾನು. ಈಗ ಸಿಪ್ಪೆನೂ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೊಳೋಣ ರೀ. ಇಲ್ಲಾಂದ್ರೆ ನೀವು ತುರಿದ್ಬಿಟ್ಟು ತೊಗೊರಿ, ನಡೀತೈತಿ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಲಾರ್ದಂಗೆ ಮ್ಯಾಶ್ ಮಾಡ್ಕೊರಿ. ನೋಡಿ, ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡೀನಿ. ತುಂಬ ಸಿಂಪಲ್ ಐತಿ, ಬೇಗನೇನು ಆಗ್ತದೆ. ನೋಡಿ, ನೀಟಾಗಿ ಏನು ಮಾಡ್ಕೊಂಡಿದ್ದೀನಿ, ಇದನ್ನೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಹಣ್ಣು ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಹಣ್ಣು ಮೆಣಸಿನ್ಕಾಯಿ ಇಲ್ಲಾಂದ್ರೆ ಬರೀ ಹಸಿ ಮೆಣಸಿನ್ಕಾಯಿನೇ ಹಾಕಿರಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು. ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ನೋಡ್ಕೊಂಡು ಹಾಕೋರಿ ನೀವು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲೆ ಹಾಕಿದ್ದೀನಿ. ನೀವು ಆಮ್ಚೂರು ಪೌಡ್ರನ್ನಾದ್ರೂ ಹಾಕ್ಬೋದು ರೀ. ನೋಡಿ, ಇಲ್ಲಿ ಒಂದು ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಹಾಕ್ತಾಯಿದ್ದೀನಿ. ಇದು ಇಲ್ಲಾಂದ್ರೆ ನೀವು ಗರಂ ಮಸಾಲನೂ ಹಾಕ್ಬೋದು ರೀ, ನಡೀತದೆ. ಅಥವಾ ಕಿಚನ್ ಕಿಂಗ್ ಮಸಾಲನೂ ಹಾಕ್ರಿ, ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ. ಅಥವಾ ನೀವು ಚಪಾತಿ ಉಳಿದಿದ್ದು ಅಂದ್ರೆ ಏನು ಮಾಡ್ತೀರ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಮಕ್ಕಳಿಗೆ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರ್ನು ಇದನ್ನು ಇಷ್ಟಪಟ್ಟೆ ತಿಂತಾರೆ, ತುಂಬಾ ಚೆನ್ನಾಗಿರ್ತದೆ. ಮತ್ತು ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಈಗ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ, ಆಲೂಗಡ್ಡೆ ಜೊತೆ ರೆಡಿ ಆಗ್ಯದ ರೀ. ಈಗ ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಈ ರೀತಿ ದೊಡ್ಡ ದೊಡ್ಡ ಉಂಡೆ ಥರ ಮಾಡ್ಕೊತೀನಿ ನೋಡಿರಿ ಇದನ್ನು. ನೋಡಿ, ಇನ್ನೊಂದನ್ನು ಮಾಡ್ಕೋತೀನಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ ನೋಡಿರಿ. ಈಗ ಇವು ರೆಡಿ ಆಗ್ಯಾವ. ಈಗ ಆಲ್ರೆಡಿ ಒಂದು ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವಿಲ್ಲಿ ಎಣ್ಣೆ ಬೇಡ ಅಂದ್ರೆ ಬೆಣ್ಣೆಯನ್ನಾದ್ರೂ ಹಾಕೋಬೋದು, ನಡೀತದೆ. ನೋಡಿ, ಅವು ಇದು ಆಲೂಗಡ್ಡೆ ಏನು ಬಾಲ್ಸ್ ಥರ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಈ ರೀತಿ ಸ್ವಲ್ಪ ಕಟ್ಲೆಟ್ ಥರ ತಟ್ಕೋತೀನಿ ನೋಡಿರಿ. ನೋಡಿ, ಗ್ಯಾಸು ಲೋ ಫ್ಲೇಮ್ದಲ್ಲೇ ಇರಲಿ ರೀ. ಲೋ ಫ್ಲೇಮ್ದಲ್ಲಿಟ್ಟು ಆ ಚಪಾತಿ ಏನಿರ್ತದೆ ನೋಡಿರಿ, ಈ ರೀತಿ ಮಾಡಿಬಿಟ್ಟು ನೋಡಿ, ಈ ರೀತಿ ಬಟ್ಲದಿಂದನೇ ನೀಟಾಗಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ ರೀ ಅದನ್ನು. ಮತ್ತು ಹೆಚ್ಚು ಕಡಿಮೆ ಆಗಲ್ಲ, ಒಂದೇ ರೀತಿ ನೀಟಾಗಿ ಸ್ಪ್ರೆಡ್ ಆಗ್ತದೆ ಅಂತೇಳಿ ಈ ರೀತಿ ನೋಡಿ ಎಲ್ಲ ಕಡೆ ನೋಡಿ ಇದೇ ರೀತಿ ಸ್ಪ್ರೆಡ್ ಮಾಡಿದ್ಮೇಲೆ ಆಲೂಗಡ್ಡೆ ಮಸಾಲೆ ಎಲ್ಲ ನೀಟಾಗಿ ಸ್ಪ್ರೆಡ್ ಆಯಿತು. ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನ ಅದನ್ನು ಬೇಯಿಸ್ಬಿಟ್ಟು ತೊಗೊಳ್ಳೋಣ.
ನೋಡಿ, ನೀಟಾಗಿ ಬೇಯ್ತ್ರಿ ಅದು. ಈಗ ನೋಡಿ, ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ನೋಡಿ, ಇಷ್ಟು ಬೇಯ್ದ್ರೆ ಸಾಕ್ರಿ ಅದು. ನೋಡಿ, ಕೆಳಗಡೆನೂ ಒಂದು ಸ್ವಲ್ಪ ಬೇಯಿಸ್ಕೊತೀನಿ ಅಂದರೆ ಇನ್ನೊಂದು ಸ್ವಲ್ಪ ಅದೇನಾಗ್ತೈತಿ, ಚಪಾತಿ ಲೇಯರು ಕ್ರಿಸ್ಪಿ ಆಗ್ತೈತೆ ರೀ. ನೀವು ಇನ್ನೊಂದು ಸ್ವಲ್ಪ ಬೆಣ್ಣೆನೋ ಎಣ್ಣೆನೋ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊಬೋದು. ನಾ ಏನು ಕಡಿಮೆ ಎಣ್ಣೆ ಅಂಥೇಳಿ ಸ್ವಲ್ಪನೇ ಎಣ್ಣೆ ಅರ್ಧ ಸ್ಪೂನಾಗಷ್ಟೇ ಹಾಕಿದ್ದೇನೆ. ನೋಡಿ, ಈಗ ನೋಡ್ರೆ ಇದನ್ನು ಆಮ್ಲೆಟ್ ಥರನೇ ಕಾಣಕತ್ತದ ರೀ ಇದು. ಈಗ ಇದಕ್ಕೊಂದು ಸ್ವಲ್ಪ ಸಾಸ್ಗಳನ್ನ ನಾನು ಟೊಮೆಟೊ ಸಾಸನ್ನ ಹಾಕಿದ್ದೀನಿ, ನೀವು ಸಾಸ್ಗಳನ್ನು ಚೇಂಜ್ ಮಾಡ್ಕೋಬೋದು. ಪಿಜ್ಜಾ ಸಾಸನ್ನಾದ್ರೂ ಹಾಕೋಬೋದು ಅಥವಾ ತಂದೂರಿ ಸಾಸನ್ನಾದ್ರೂ ಹಾಕೋಬೋದು. ಮತ್ತು ನಿಮಗೆ ಯಾವ್ಯಾವ ವೆಜಿಟೇಬಲ್ಸ್ ಇಷ್ಟ ನೀವು ಆ ರೀತಿ ಅದನ್ನು ಹಾಕೋಬೋದು. ಇಲ್ಲಿ ನಾನು ಕ್ಯಾಬೇಜನ್ನು ಮತ್ತು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ, ನೀವು ಕ್ಯಾಪ್ಸಿಕಮನ್ನಾದ್ರೂ ಹಾಕೋಬೋದು ನೋಡಿ, ಇಲ್ಲ ಅಥವಾ ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕೋಬೋದು, ನಡೀತದೆ. ಈಗ ನೋಡಿ, ಇದನ್ನು ನಾನು ಮಯೋನೀಸ್ ಥರ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಮಯೋನೀಸ್ ಅಲ್ಲ, ಹೆಲ್ದಿಯಾಗಿರುವಂಥದ್ದನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಯಾವ ರೀತಿ ಮಾಡಿ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಇಲ್ಲಿ ಆರ್ಗ್ಯಾನನ್ನು ಹಾಕೋಬೋದು ಅಥವಾ ಬೇರೆ ಯಾವ ಸಾಸ್ಗಳನ್ನಾದ್ರೂ ಹಾಕೋಬೋದು. ನೋಡಿರಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಮಕ್ಕಳಿಗೆ ಬಾಕ್ಸಿಗಾದರೂ ಕೊಡ್ಬೋದು. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ತಿನ್ಬೋದು. ನೋಡಿ, ಇಲ್ಲಾಂದ್ರೆ ಮಕ್ಕಳಿಗೆ ಇನ್ನೊಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಜೀರೋ ಸೈಜ್ ಶೇವ್ ಅಥವಾ ಸಣ್ಣ ಶೇವ್ ಇತ್ತಂದ್ರೆ ನೀಟಾಗಿ ಈ ಸೈಡ ಅದನ್ನು ಶೇವನ್ನಾದ್ರೂ ಹಚ್ಕೋಬೋದು, ನಡೀತು. ನೋಡಿ, ನನ್ನ ಕಡೆ ಅದಾವ, ನನ್ನ ಕಡೆ ಜೀರೋ ಸೈಜ್ ಶೇವ್ ಇಲ್ಲ, ಬೇರೆ ಅದಾವ್ರಿ, ಅವನ್ನೊಂದು ಸ್ವಲ್ಪ ನಾನು ಹಚ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ, ಮಕ್ಕಳನ್ನೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಚಪಾತಿ ತಿನ್ನೋ ಪಲ್ಯ ಜೊತೆ ಅಂದರೆ ಯಾರೂ ತಿನ್ನೋದಿಲ್ಲ. ಅಥವಾ ನೀವು ಯಾವ್ಯಾವ ರೀತಿ ರೆಸಿಪಿಗಳನ್ನ ಚಪಾತಿ ಉಳಿದು ಅಂದ್ರೆ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಉಳಿದಿರುವ ಚಪಾತಿಯಿಂದ ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.